Welcome back to my channel. ಇವತ್ತೊಂದು ಹೊಸ ವಿಡಿಯೋ. ಇವತ್ತು ಮಾರ್ನಿಂಗ್ ಬೇಗ ಎದ್ದು ಕಲರ್ ಹಾಕಬೇಕು ಅಂತ ಅನ್ನಿಸ್ತು ರಂಗೋಲೆಗೆಲ್ಲ. ಸರಿ, ಕಲರೆಲ್ಲ ಹಾಕಿ ನಮ್ಮನೆ ಹತ್ರ ನೀರು ಬರ್ತಾ ಇರುತ್ತೆ ಫ್ರೆಂಡ್ಸ್. ಕ್ಲೀನ್ ಸ್ವಲ್ಪ ಹೊತ್ತು ಅಷ್ಟೇ ಕ್ಲೀನಾಗಿರುತ್ತೆ, ಮತ್ತೆ ಗಲೀಜಾಗ್ತಾ ಇರುತ್ತೆ. ಎಷ್ಟೇ ಕ್ಲೀನ್ ಮಾಡಿದ್ರೂ ನೀರು ಬರ್ತಾ ಇರುತ್ತೆ. ಆದಷ್ಟು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ನಾನು ಕ್ಲೀನಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಸೂಸು ಈಚೆಗಡೆ ಓಡೋಯಿತ್ತು. ನೆಕ್ಸ್ಟು ಹಾಗೆ ನೋಡಿ, ಈ ಗಣೇಶ ನೋಡಿದ್ರೇ ಒಂಥರ ಪಾಸಿಟಿವ್ ಆಗಿರುತ್ತೆ. ನನಗೆ ತುಂಬಾ ಇಷ್ಟ. ಒಂಥರ ಪಾಸಿಟಿವ್ ಆಗಿ ಎಷ್ಟು ನೀಟಾಗಿ ನೋಡೋಕ್ಕೆ ಒಂಥರ ಸಂತೋಷ ಆಗುತ್ತೆ ಅಲ್ವಾ. ಹಾಗೆ ಈಗ ನನ್ನ ಫ್ರೆಂಡ್ ಜೊತೆ ನಾನೀಗ ಒಂದು ಜಾಗಕ್ಕೆ ಹೋಗ್ತಾಯಿದ್ದೀನಿ. ಇದು ನನ್ನ ಓಲೆ. ಫಸ್ಟು ತರಕಾರಿ ಎಲ್ಲ ತಗೊಂಡು ಎಲ್ಲ ಮುಗಿಸಿ ಆದಮೇಲೆ ಈಗ ನಾನು ನನ್ನ ಫ್ರೆಂಡೆಲ್ಲ ಒಂದು ಜಾಗಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗಿದ್ದೀವಿ. ಬಟ್ ಅದು ಯಾವುದು ಅಂದರೆ ಇದೇ ಜಾಗನೇ ಫ್ರೆಂಡ್ಸ್. ಈಗ ಬಂದು ನಾನು ನೆಕ್ಲೆಸ್ ತಗೋಬೇಕು ಅಂತ ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೆ ಅಲ್ವಾ. ಇದು ಹೋಗಿ ಕೇಳ್ಕೊಂಡು ಬಂದೆ. ಕೇಳಿಕೊಂಡು ನಾನು ಬಂದು 2 ಲ್ಯಾಕ್ ಬಂದು ಅಡ್ವಾನ್ಸ್ ಕಟ್ಟಿದ್ದೀನಿ. ನೆಕ್ಸ್ಟ್ ಬಂದು ತಗೊಳ್ಳೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ಇದು ಯಾರೂ ತಗೋಬಾರ್ದು ಅಂತ. ನಿಮಗೆ ವೀಡಿಯೋದಲ್ಲಿ ನೋಡೋಕ್ಕೆ ಈ ಥರ ಕಾಣಿಸ್ತಾ ಇದೆ ಅಷ್ಟೇ, ಹ್ಯಾಂಟಿಕ್ ಡಿಸೈನು, ಬಟ್ ರಿಯಲ್ ಆಗಿ ಅಷ್ಟೇ ಸೂಪರಾಗಿದೆ ಇದು. ಫೋನಲ್ಲಿ ನಿಮಗೆ ಆ ಥರ ಕಾಣಿಸ್ತಾ ಇದೆ. ಈಗ ನೋಡಿ, ಇದು ಬಂದು ಉಂಗುರಗಳೆಲ್ಲ ತೆಗೆದು ತೆಗೆದು ಇಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಉಂಗುರ ಎಲ್ಲ ತೆಗೆದು ತೆಗೆದು ಇಕ್ತಾ ಇದ್ದಾರೆ. ಬಟ್ ಎಲ್ಲನೂ ಹೆವಿ ರೇಟ್ ಆಗಿಬಿಟ್ಟಿದೆ. ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಮೊದಲ ಥರ ಎಲ್ಲ ಈಗ ರೇಟ್ಗಳಿಲ್ಲ, ಇನ್ನೂ ಹೈ ಆಗುತ್ತೆ. ಬರುವಂಥ ದಿನಗಳಲ್ಲಿ 1 ಗ್ರಾಮ್ 20,000 ಆಗುತ್ತೆ ಅಂದರೆ ಯಾವುದೇ ರೀತಿ ಸಂದೇಹ ಇಲ್ಲ ಅಂತ ನಾನು ಹೇಳ್ತೀನಿ. ಇನ್ನು 1 ಇಯರ್ 1.5 ಇಯರಲ್ಲಿ ಖಂಡಿತ 20,000 ಆಗೇ ಆಗುತ್ತೆ. ಪಾಪ ಈಗಿಂದನೇ ಹುಷಾರಾಗಿ ಮನಿ ಸೇವಿಂಗ್ ಮಾಡಿದ್ರೆ ಒಂದು ಉಂಟು, ಇಲ್ಲ ಅಂದರೆ ಒಡವೆಗಳು ತೆಗೆಯೋದು ಅಂತ ಅಂದರೆ ಒಂದು ಕನಸು ಥರ ಆಗಿಬಿಡುತ್ತೆ. ತೆಗಿಬೇಕಂದ್ರೆ ತುಂಬ ಬರ್ಡನ್ ಆಗುತ್ತೆ. ಅದಕ್ಕೆ ಆದಷ್ಟು ಹೆಣ್ಮಕ್ಳು ಹುಷಾರಾಗಿರಿ. ನಿಮ್ಮನ್ನು ನೀವು ನಂಬಿ, ದೇವರನ್ನು ನಂಬಿ, ನಿಮ್ಮ ದುಡಿಮೆಯನ್ನು ನೀವು ನಂಬಿ, ಮತ್ತು ಆದಷ್ಟು ಎಲ್ಲವನ್ನು ಖರೀದಿ ಮಾಡಬೇಕು ಅಂತ ನಾವು ಆಸೆ ಪಟ್ಟರೆ, ಈಗ ಮಾರ್ಕ್ಸ್ ಬಂದು 100ಗೆ 100 ಮಾರ್ಕ್ಸ್ ತಗೊಂಡ್ರೇ, ಅದಕ್ಕಷ್ಟು ಹಾರ್ಡ್ ವರ್ಕ್ ನಾವು ಮಾಡಿದ್ರೇ ಒಂದು 70% ಆದರೂ ನಾವು ತಗೊಳಕ್ಕೆ ಸಾಧ್ಯ ಅಲ್ವಾ. ಈಗ ಎಕ್ಸಾಮ್ ಟೈಮಲ್ಲೆಲ್ಲ 100ಕ್ಕೆ 100 ಥರ ನಾವು ಓದಬೇಕು ಅಂತ ಹಾರ್ಡ್ ವರ್ಕ್ ಮಾಡಿದ್ರೆ ಒಂದು 70-75 ತೆಗಿಯೋಕ್ಕೆ ಸಾಧ್ಯ. ಅಮ್ಮಮ್ಮ ಅಂದರೆ 80% ತೆಗಿಯೋಕ್ಕೆ ಸಾಧ್ಯ. ಯಾಕೆ 100ಗೆ 98% ತಗೊಳ್ಳೋರು ಕೂಡ ಇದ್ದಾರೆ. ಆ ಥರ ನಾವು ಖಂಡಿತ ನಮ್ಮ ಕೈಯಲ್ಲಿ ಆಗೇ ಆಗುತ್ತೆ, ನಾವು ತಗೊಂಡೇ ತಗೊತೀವಿ ಅಂತೇಳಿ ದೊಡ್ಡ ಒಡವೆಗಳ ಮೇಲೆ ನಾವು ಆಸೆ ಇಟ್ಟಾಗ ಖಂಡಿತ ನಾವು ಒಂದು ಈ ಥರ ಒಡವೆ ಆದರೂ ತಗೊಳ್ಳೋಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಹೆವಿಯಾಗಿ ಎಫೆಕ್ಟ್ ಹಾಕಿ ನೀವು ಕಷ್ಟ ಅನ್ಕೋಬೇಡಿ. ದುಡ್ಡು ಸೇರಿಸೋದು ಒಂದು ಈಸಿಯಾಗಿ ಅದೊಂದು ಅಭ್ಯಾಸ ಮಾಡ್ಕೊಳ್ಳಿ, ಒಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ನಾವು ಹಣವನ್ನು ಸೇರಿಸೋದು ಒಂದು ಹ್ಯಾಬಿಟ್ ಥರ ನಾವು ಇದ್ದಾಗ ಮಾತ್ರನೇ ನಾವು ದುಡ್ಡನ್ನು ಸೇರ್ಸೋಕ್ಕೆ ಖಂಡಿತ ಸಾಧ್ಯ. ಈಗ ಬಂದು ನೋಡಿ, ಇದು ಚೈನ್ಗಳು. ನಾವು ದೊಡ್ಡ ದೊಡ್ಡ ಹಾರ, ನೆಕ್ಲೆಸ್ ಆ ಥರ ತಗೋಬೇಕು ಅಂತ ನಾವು ಆಸೆ ಪಟ್ಟಾಗ ನಾವು ಇದನ್ನಾದರೂ ಖರೀದಿ ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗುತ್ತೆ. ಇದು ನನ್ನ ಅನುಭವದ ಮಾತು, ಅದಕ್ಕೆ ಹೇಳ್ತಾ ಇದ್ದೀನಿ. ನೀವು ದೊಡ್ಡ ದೊಡ್ಡದಾಗಿ ಆಸೆ ಪಡಿ, ಆಗ ನಾವು ತುಂಬ ದೊಡ್ಡದಾಗಿ ದುರಾಸೆ ಪಡಬೇಕು. ಸುಮಾರು ಜನ ಹೇಳ್ತಾರೆ ತುಂಬ ದುರಾಸೆ ಪಡಬಾರ್ದು, ದುಡ್ಡು ದುಡ್ಡು ದುರಾಸೆ ಪಡಬಾರ್ದು, ಒಡವೆ ಅಂತ ದುರಾಸೆ ಪಡಬಾರ್ದು ಅಂತ ಹೇಳ್ತಾರೆ. ನೀವು ಯಾರ ಮಾತು ಕೇಳಬೇಡಿ. ದೊಡ್ಡದಾಗಿ ನಾವು ಆಸೆ ಪಟ್ಟಾಗ ಮಾತ್ರನೇ ನಮ್ಮ ಲೈಫಲ್ಲಿ ನಾವು ಖಂಡಿತ ಸೆಟ್ಲಾಗಕ್ಕೆ ಸಾಧ್ಯ. ಇಲ್ಲ ಅಂದರೆ ತುಂಬಾ ಕಷ್ಟ, ನಮ್ಮ ಕೈಯಲ್ಲಿ ಆಗೋದೇ ಇಲ್ಲ, ಏನೂ ಆಗಲ್ಲ ಅಂದ್ಬಿಟ್ಟು ನಿಮ್ಮನ್ನು ನಿಮ್ಮ ಮೇಲೆ ನೀವು ಇರ್ತಕ್ಕಂತಹ ಕಾನ್ಫಿಡೆನ್ಸ್ನ ನೀವು ಕಳ್ಕೊಂಡಾಗ ಖಂಡಿತ ನೀವು ಹಣವನ್ನು ಸೇವಿಂಗ್ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಹೇಳೋದು, ಪ್ರತಿ ಸರಿ ಪ್ರತಿ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ, ಹೆಣ್ಮಕ್ಳು ತುಂಬಾ ಹುಷಾರಾಗಿ ಸ್ಟ್ರಾಂಗಾಗಿ ಇರಬೇಕು. ಗಂಡಸ್ರು ಏನು ಮಾಡ್ತಾರೆ, ತಿಂಗಳಿಗೊಂದ್ಸರಿ ಸಂಬಳ ತಗೊಂಬಂದು ಕೊಡ್ತಾರೆ, ಅದನ್ನು ಸೇರಿಸೋದು ನಮ್ಮ ಕೈಯಲ್ಲಿದೆ. ನಾವು ಯಾವ ಥರ ಹುಷಾರಾಗಿ ಹಣವನ್ನು ಸೇರಿಸ್ಬೇಕು, ಯಾವ ಥರ 1 to double ಆಗಿ ಮಾಡಬೇಕು ಅಂತ ನಾವು ನಮ್ಮಲ್ಲಿ ನಾವು ಪರಿವರ್ತನೆ ಮಾಡಿಕೊಂಡಾಗ ಮಾತ್ರ, ಒಂದು ಹಠ ಅಂತ ನಾವು ತಿಳ್ಕೊಂಡಾಗ ಮಾತ್ರನೇ ನಾವು ಮನಿ ಸೇವಿಂಗ್ ಮಾಡಲು ಸಾಧ್ಯ. Okay friends, see you.